ವೀಕ್ಷಕ ನಮಸ್ಕಾರ. ಈಗ ಕೇವಲ 20 ದಿನ ಆಗಿರುವಂಥ ತಾರ್ ರೋಡು ನೋಡಿ ಹೆಂಗೆ ಹಳ್ಳ ಬಿದ್ದಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಇದು ಸಂಬಂಧಪಟ್ಟಂಥ ರೈತ ಸಂಘಟನೆಯವ್ರು ಮಾತಾಡ್ತಾರೆ. ಗೌಡ್ರೆ ನಮಸ್ಕಾರ. ಏನು ಇದ್ರ ಬಗ್ಗೆ ಏನು ಆಪಾದನೆ ಹೇಳ್ತೀರಾ?
ಸರ್, ಅಪಾತ್ಮೆ ಪೈಪ್ ಲೈನ್ ಮಾಡಿದ್ರು ಸರ್, ಕುಡಿ ನೀರಿಗೆ ಮಳವಳ್ಳಿಗೆ ಅಂತ.
ಸರಿ.
ಇಲ್ಲಿ 5 ಅಡಿ ಹಳ ತೆಗೆದ್ರು.
ಹಾಂ.
ಇಲ್ಲಿ ನೀರನ್ನ ಬಿಟ್ಟು ಆ ನೀರನ್ನ ಎಲ್ಲ ಮಣ್ಣೆಲ್ಲ ತೆಗೆದು ಇಲ್ಲಿದ್ದು ಜಲ್ಲಿ ಡಸ್ಟ್ ಇತ್ತಲ್ಲ, ಇದೆಲ್ಲನ ಬೇರೆ ಕಡೆ ಶಿಫ್ಟ್ ಮಾಡ್ಕೊಬಿಟ್ರು.
ಹ್ಞೂ. ಹಾಂ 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 ಹಾಂ.
ಇಲ್ಲಿಗೆ ಡಸ್ಟ್ ಏನು ಹಾಕ್ಲೇ ಇಲ್ಲ. ಇಲ್ಲಿಗೆ ಜಲ್ಲಿಗೆ ಮೆಟ್ಲಿಂಗ್ ಮಾಡಲಿಲ್ಲ.
ಸರಿ.
ಜಲ್ಲಿ ಮೆಟ್ಲಿಂಗ್ ಮಾಡದೇ ಇದ್ಮೇಲೆ ಇದೇನಾಯ್ತು, ಈಗ 1ನೇ ತಾರೀಕು ಕೆಲಸ ಮಾಡೋರೆ, 20 ದಿನದೊಳಗೆ ಈಗ ಒಂದಡಿ ಗುಂಡಿ ಬಿದ್ದಿದೆ.
ಹಾಂ. ಓಕೆ. ಹಾಂ ಹಾಂ ಹಾಂ. 20 ದಿನಕ್ಕೇನೆ ಏನು ಕಾಮಗಾರಿಕೆ ಮಾಡ್ರಿ?
ಒಂದಡಿ ಗುಂಡಿ 20 ದಿನಕ್ಕೆ ಒಂದಡಿ ಗುಂಡಿ. ಕಾಮಗಾರಿಗೆ ಪೂರ್ತಿ ಕಳಪೆ ಕೆಲಸ ಇದು.
ಹಾಂ ಹಾಂ ಹಾಂ.
ಮತ್ತು ಈ ಕಾಮಗಾರಿನ ಮೇಲಧಿಕಾರಿಯವರು ಇದ್ರ ಬಗ್ಗೆ ಬಂದು
ಹ್ಞೂ
ತನಿಖೆ ಮಾಡಲಿ.
ತನಿಖೆ ಮಾಡಿ ಈ ಕೆಲಸನ ಕಾಮಗಾರಿನ ಸರಿಯಾದ
ಹ್ಞೂ. ಆಮೇಲೆ ಬಿಲ್ ಪಾಸ್ ಮಾಡಲಿ ಅಲ್ವಾ?
ಹೌದು ಸರ್, ಖಂಡಿತ
ಅಲ್ಲಿ ನೋಡಿ ಹಾಕಿರೋದು ಎಲ್ಲ ಎದ್ದೋಗಿದೆ ನೋಡಿ, ತಾರೆಲ್ಲ ಎದ್ದೋಗಿದೆಯಲ್ಲ.
ರೀತಿ ಮುಂದುವರ್ಸ. ಎಲ್ಲ ಎದ್ದೋಗಿದೆ.
ಸರ್. ಜೀವನ ಇಲ್ವಲ್ಲ ಸರ್, ಅದಕ್ಕೇನು ಮಿಕ್ಸ್ ಮಾಡಿದ್ರಲ್ವ ಸರ್, ಡಾಂಬರ್ನ ಮಿಕ್ಸ್
ಇಲ್ಲಿ
ಹಾಂ ಹಾಂ ಹಾಂ.
ಮಾಡಿದ್ರೆ
ಡಾಂಬರ್ ಟಾರ್ ಎಣ್ಣೆ ಹಾಕೇ ಇಲ್ಲ, ಟಾರ್ ಎಣ್ಣೆನೇ ಇಲ್ಲ ನೋಡಿ.
ಹ್ಞೂ ಹ್ಞೂ.
ಅದು ಹಳ್ಳ ಬಿದ್ದೋಗಿದೆ, ಒಂದಡಿ ಬಿದ್ದಿದೆ, ಈಗ ನೀರು ನಿಂತದೆ.
ಓಕೆ. ಹಾಂ
ನೋಡಿ ಸರ್,
ಅಲ್ಲಿ ಯಾರು ಬಿದ್ದರೆ ಸ್ಕೂಟ್ರಲ್ಲಿ ನೈಟ್ ಹೋಗೋರು ಕೇಳೋರು ಇಲ್ಲ, ಹೇಳೋರು ಇಲ್ಲ ಇಲ್ಲಿ.
ಹಾಂ.
ಅದಲ್ದೇ
ನೋಡಿ ಸರ್, ಇಲ್ಲಿ ವಿಡಿಯೋ ಬಿಡಿದೆ ನೋಡಿ, ಇಲ್ಲಿಂದ ನೋಡಿ ಸರ್, ಅಲ್ಲ ಇಲ್ಲಿ ಉದ್ದ ಇದೆ ನೋಡಿ, ಕಾಣಿಸ್ತಾ ಇದೆ ನೋಡಿ ಸರ್ ಅದು.
ಇಲ್ಲೇ ಕಾಣುತ್ತೆ ಬನ್ನಿ.
ನೋಡಿ ಇಲ್ಲೂ ನೋಡಿ, ಇವ್ರು
ಹಾಂ ಹಾಂ
ಸರ್, ಇದು ಕಾಮಗಾರಿ ಮಾಡ್ಬೇಕಾದ್ರೆ ಇದು ಇಲ್ಲಿದ್ದು ಜಲ್ಲಿ ಇತ್ತಲ್ಲ, ಮೊದಲು ಹಾಕಿದ್ರಲ್ಲ ಜಲ್ಲಿ ಮೇನ್ ರೋಡ್ ಮಾಡಿದಾಗ,
ಇಟ್ಕೊಂಡು ಜಲ್ಲಿ ಎಲ್ಲ ತುಂಬ್ಕೊಂಡು ಹೊರಗಡೆ ಹಾಕೊಂಡು
ಹಾಂ ಹಾಂ ಹಾಂ
ಇಲ್ಲಿ ಇರೋದು ಜಲ್ಲಿನ ಪುನಃ ಅಲ್ಲಿಗೆ ಹಾಕ್ಲಿಲ್ಲ. ಅದು ಅದೇ ಎತ್ಕೋಗಿ ಶಿಫ್ಟ್ ಮಾಡಿ ಇಂಜಿನಿಯರ್ಗಳು
ಹಾಂ ಹಾಂ ಹಾಂ
ತೋರಿಸ್ಕೊಡ್ತೀನಿ, ಅದನ್ನು ಜಲ್ಲಿನೂ ತೋರಿಸ್ಕೊಡ್ತೀನಿ, ವಿಡಿಯೋ ಮಾಡಿ ಅದನ್ನು
ಮಾಡ್ಕೊಬಿಟ್ಟವ್ರು ಏನು ಕಾಣುತ್ತೆ ಅದು ಜಲ್ಲಿನ.
ಹಾಂ ಹಾಂ ಹಾಂ.
ಜಲ್ಲಿ ಎಲ್ಲಿ ಗುಡ್ಡೆ ಹಾಕೊಂಡು ತೋರಿಸ್ತೀವಿ ಸರ್ ಅದನ್ನ.
ಜಲ್ಲಿ ಮಾರ್ಕೆಟಲ್ಲಿ ಗುಡ್ಡೆ ಹಾಕಂದ್ರು, ಅದೇನೇನು ಮಾಡ್ಕಂದ್ರು ಆ ಜಲ್ಲಿ ಒಂದು ಇಲ್ಲಾಂದ್ರೆ ಒಂದು 10 ಲೋಡ್ ಅಲ್ಲೇ ಇತ್ತು.
ಹ್ಞೂ. ಹಾಂ ಹಾಂ ಹಾಂ.
ಅದೇನು ಮಾಡ್ಕಂದ್ರು ಗೊತ್ತಿಲ್ಲ, ಫೋಟೋ ಎಲ್ಲ ಹೊಡೆದು ಮಡಗಿವಿ.
ಹ್ಞೂ.
ಆಮೇಲೆ ಇಲ್ಲಿ ಎಷ್ಟು ಇದು
ನೋಡಿ ಅಲ್ಲಿ ಕಾರ್ ಬರ್ತಾ ಇದೆ ಈಗ, ನಾವು ನೋಡಿದ್ರಿ ನೀವು. ಆಗ ನೋಡಿ ಕಂಸಲ್ಲಿ ಅಲ್ಲಿ ಪಟ್ಟೆ ಇಲ್ಲ, ಅಲ್ಲಿ ಜೀಬ್ರಾ ಪಟ್ಟೆ ಇಲ್ಲ, ಮತ್ತೆ ಇದು ಕೂಡ ಇಲ್ಲ, ಅಲ್ಲಿ ಏನು ಲೈಟಿಂಗ್ಸ್ ಕೂಡ ಇಲ್ಲ ನೋಡಿ.
ಏನಿಲ್ಲ ಸರ್,
ಲೈಟಿಂಗ್ಸ್ ಇಲ್ಲ ಸರ್. ಈಗ ಅಲ್ಲೇ 3-4 ಜನ ಬಿದ್ದವ್ರೆ ಅಲ್ಲಿದ.
ಹಾಂ, ಲೈಟಿಂಗ್ಸು ಅಂದರೆ ನೋಡಿ ಅದಕ್ಕೆ ರೋಡ್ಗೆ ಎಲ್ಲೋ ಲೈಟ್ ಹಾಕ್ತಾರೆ ನೋಡಿ, ಅದು ಕೂಡ ಇಲ್ಲ ಅಲ್ಲೇ, ಪಟ್ಟೆ ಇಲ್ಲ ಅಲ್ಲಿ, ಪಟ್ಟೆ ಬರ್ದಿಲ್ಲ, ಬರ್ದಿರೋ ಪಟ್ಟೆ ನೋಡಿ ಹೆಂಗಿದೆ ಅದು.
ಹೌದು, ಎಲ್ಲ ಲೈಟ್ ಹಾಕ್ಬೇಕು. ಅವ್ರ ಇಂಜಿನಿಯರ್ ಕೇಳಿದ್ರೆ, ಈ ಸತೀಶ್ ಅವ್ರು ಕೇಳಿದೆ, ಈ ಥರ ಮಾಡಿಲ್ಲ, ಈ ಥರ ಕಾಮಗಾರಿಗಳು ಆಗಿಲ್ಲ, ಅಲ್ಲಿ ಹಂಸಲ್ಲಿ ಬೀಳ್ತಾ ಇದ್ದಾರೆ, ವೈಟ್ ಬಣ್ಣ ಹೊಡೆದು ಅದು ಲೈಟಿಂಗ್ ಏನೋ ಮಾಡಬೇಕು, ಕೆಲಸ ಕಾಮಗಾರಿ ಮಾಡಿ ಅಂದ.
ಹಾಂ ಹಾಂ
ಕಾಮಗಾರಿ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಮಾಡ್ತೀವಿ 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 ಅಂತ ಹೇಳಿದ್ರು.
ಹಾಂ.
ಮಾಡ್ತೀವಿ ಅಂತೇಳಿ 20 ದಿನದಿಂದ ಇವಾಗ ಇಲ್ಲಿ ಗಂಟ್ಲು ಇಲ್ಲಿಗೆ ಬಂದು ಕೆಲಸನೇ ಬಂದು ರಸ್ತೆನೇ ನೋಡಿಲ್ಲ.
ಹ್ಞೂ.
ಅವರು ನಮ್ಮೂರ ಪಕ್ಕ ಎಡಡಿ ಅವರು ದಿನ ಹೋಯ್ತಾರೆ ರೋಡಲ್ಲಿ, ದಿನ ಬರ್ತಾರೆ.
ಹಾಂ ಹಾಂ ಹಾಂ.
ಈ ಕಾಮಗಾರಿ ಕಣ್ಣು ಕಾಣ್ತಿಲ್ಲ ಅಂತ ಕಾಣುತ್ತೆ ಅವ್ರಿಗೆ, ಸತೀಶ್ ಅವ್ರಿಗೆ.
ಹ್ಞೂ ಹ್ಞೂ. ಅಲ್ಲ, ರಾಜಕೀಯದವ್ರದ್ದು ಆಶೀರ್ವಾದ ಇದೆಯಲ್ಲ.
ರಾಜಕೀಯದ ಆಶೀರ್ವಾದ ಇದ್ರೆ ಅವ್ರು ಏನಾರು ಮಾಡ್ಕೊಳ್ಳಿ ಸರ್. ರಾಜಕೀಯದವ್ರದ್ದು
ಹಾಂ ಹಾಂ ಹಾಂ.
ಅವ್ರ ಮನೆಗೆ ಹೋಗಿ
ಕಾಮಗಾರಿ ಮಾಡ್ಬೇಕಾದ್ರೆ ಏನು ಎಸ್ಟಿಮೇಟ್ ಅದ, ಏನು ಪ್ಲಾನ್ ಅದೇ, ಆ ಪ್ಲಾನ್ ಪ್ರಕಾರ ಎಸ್ಟಿಮೇಟ್ ಪ್ರಕಾರ ಕೆಲಸ ಮಾಡ್ಬೇಕಲ್ವ ಇವರು.
ಹ್ಞೂ. ಹೌದು.
ನೋಡಿ ಸರ್, ರೋಡ್ದೆಲ್ಲ ಎಲ್ಲ ಹಾಕಿದಾರೆ ನೋಡಿ ಸರ್, ಜನ ಎಲ್ಲಿ ಸುತ್ತಾಡ್ತಾರೆ ಸರ್
ಹಾಂ ಹಾಂ ಹಾಂ
ಈ ಎಷ್ಟೆಲ್ಲ ಎತ್ತಿ ಅಂತ ಹೇಳ್ದ, ಇದೆಲ್ಲನೇ ಈ ಎಷ್ಟು ಎತ್ತಿಲ್ಲ ಅವರು.
ಹಾಂ ಹಾಂ ಹಾಂ.
ನೋಡಿ ಸರ್.
ಇದೆಲ್ಲ ಕ್ಲೀನ್ ಮಾಡಿ ಅಂತ ಹೇಳಿದ್ರೆ ಇವರು ರೋಡ್ನವ್ರೆ
ಇದು ಫುಟ್ಪಾತ್ ಇದು.
ಹಾ, ಫುಟ್ಪಾತ್ ಸರ್.
ಎಲ್ಲ ಫುಟ್ಪಾತ್ ಎಲ್ಲ ಮಣ್ಣು ತುಂಬಿಟ್ಟವ್ರೆ, ಎಲ್ಲ ಡಸ್ಟ್ ತುಂಬಿಟ್ಟವ್ರೆ.
ಹಾಂ. ಹ್ಞೂ.
ಆ ಕಡೆ ಫುಟ್ಪಾತ್ ಎಲ್ಲ ನೋಡಿ, ಅದು ಎಲ್ಲ ಭರ್ತಿ ಮಾಡ್ಕೊಬಿಟ್ಟವ್ರೆ. ಅದೇ ಎತ್ತ ಕ್ಲೀನ್ ಮಾಡ್ಕೊಡಿ ಅಂತ ಹೇಳ್ದು.
ಹ್ಞೂ ಹ್ಞೂ
ಇಂಜಿನಿಯರು ಇದ್ರ ಬಗ್ಗೆ ಭಾಳ ಬೇಜವಾಬ್ದಾರಿ ಸರ್.
ಹ್ಞೂ
ಸತೀಶ್ ಅವರು, ಶಿವಸ್ವಾಮಿ ಅವ್ರದ್ದೇ ಇದು ಕೆಲಸ. ಆ ರೋಡ್ ಮೇಂಟೆನೆನ್ಸ್ ಅವ್ರದ್ದೇ.
ಹ್ಞೂ ಹ್ಞೂ
ದಯವಿಟ್ಟು ಮೇಲೆ ಮೈಸೂರು ಯಾರೋ ಅವ್ರ ಹೆಸರು
ಸಂಬಂಧಪಟ್ಟ ಮೇಲಧಿಕಾರಿಗಳು ಇರ್ತಾರೆ ಬಿಡಿ.
ಸಂಬಂಧಪಟ್ಟ ಮೇಲಧಿಕಾರಿಯವರು ಇದ್ರ ಬಗ್ಗೆ ಬಂದು ಚರ್ಚೆ ಮಾಡಿ ಕೆಲಸ ಕಾಮಗಾರಿನ ಹೊಸ್ದಾಗಿ ಕೆಲಸ ಮಾಡ್ಕೊಡ್ಬೇಕು.
ಹ್ಞೂ ಹ್ಞೂ ನೋಡಿ ಅಲ್ಲಿ ಹಂಸು ತಾವು ನೋಡಿದ್ರಿ ಕಾರ್ನ.
ಭಾರಿ ಡೇಂಜರಸ್,
ಭಾಳ ಡೇಂಜರ್ ಇದೆ.
ಹಾಂ, ನೈಟ್ ಟೈಮ್ ಕಾಣೋದಿಲ್ಲ, ಜೀಬ್ರಾ ಪಟ್ಟ ಹಾಕಿಲ್ಲ, ಹಾಕಿರೋದು ಕಿತ್ತು ಹಾಕಿರೋ ಜೀಬ್ರಾ ಪಟ್ಟ ಹೋಗೈತೆ ಅಂದ್ರೆ ಇವ್ರು ಯಾವ ರೀತಿ ಕಾಮಗಾರಿಕೆ ಮಾಡೋರು ಲೆಕ್ಕ ಹಾಕೊಳ್ಳಿ.
ಭಾರಿ ಡೇಂಜರಸ್ ಅದು.
ಅದ್ರ ಬಗ್ಗೆ ಇಂಜಿನಿಯರ್ ಗಮನಕ್ಕೆ
ಹಾಂ
ಭಾರಿ ಡೇಂಜರಸ್ ಅದು.
ತಂದಿದ್ದೀವಿ ಸರ್, ನಾವು ಗಮನಕ್ಕೆ ತಂದಿದ್ದೀವಿ.
ಹಾಂ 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 ನೋಡಿ ಈಗ ಆಟೋ ಬರುತ್ತೆ ನೋಡ್ಕೊಳ್ಳಿ ಅಲ್ಲಿ.
ಹಾಂ
ಆಯಿತಾ, ನೈಟ್ ಟೈಮೇ ಕಾಣಲ್ಲ ಅಲ್ಲಿ.
ಹೌದು,
ಕಾಣಲ್ಲ.
ಆಯಿತಾ
ಇಲ್ಲೂ ಸುಮಾರು ಬಿದ್ರು ಅವತ್ತು ನಾವು ನೋಡಿದೆ ಇವತ್ತು.
ಆಯಿತಾ, ಅಷ್ಟು ನೀವು ಹಂಸ ಹಾಕಿದ್ರಲ್ಲ ಹಾಕ್ಲಿ, ಆದ್ರೆ ತಕ್ಕಂಗೆ ಅದಕ್ಕೆ ಒಂದು ಸೂಚನಾ ಫಲಕಗಳು ಹಾಕಿದ್ದೀರಾ?
ಏನು ಹಾಕಿಲ್ಲ ಸರ್, ಏನು ಹಾಕಿಲ್ಲ ಸರ್.
ಅಲ್ಲ ಸ್ಕೂಲ್ ಇದೆ ಸರ್, ಇಲ್ಲಿ ಪ್ರೈಮರಿ ಸ್ಕೂಲ್ ಇದೆ.
ಹಾಂ, ಒಳ್ಳೇದೇ.
ಸ್ಕೂಲು ಅಂಶ ಹಾಕೋದು ಒಳ್ಳೇದು. ಸ್ಕೂಲು ಮಕ್ಕಳಿಗೆ ಅವಾಯ್ಡ್ ಆಯ್ತದೆ.
ಅಲ್ಲಿ ಜೀಬ್ರಾ ಮಕ್ಳಿಗೆ ಜೀಬ್ರಾ ಪಟೆ ಹಾಕಿದ್ರೇನ್ರಿ ಇವರು?
ಸರಿಯಾದ ರೀತಿ ಮಾಡಿಲ್ಲ ಸರ್ ಕೆಲಸನ.
ಎಲ್ಲ ಹಾಕಿದ್ರು ಮಕ್ಳು ಜೀಬ್ರಾ ಪಟೇನ?
ಸರಿಯಾದ ರೀತಿ ಆಮೇಲೆ ಸಿಗ್ನಲ್ ಹಾಕಿಲ್ಲ.
ಹಾಂ
ಸಿಗ್ನಲ್ ಪ್ರಕಾರ ಅವರು ಫಾಲೋ ಮಾಡೋಕ್ಕೆ ವೆಹಿಕಲ್ಸ್ನವ್ರಿಗೆ ಗೊತ್ತಾಗಲ್ಲ ನೈಟ್ ಬಂದರೆ ಹೊಸಬರು.
ಹಾಂ,
ಹಂಗಾಗಿ ಗೊತ್ತಾಗ್ದೇ ಹಂಸತಿ ಬೀಳ್ತಾರೆ ಸರ್.
ಸುಮಾರು ಸರಿ ಬಿದ್ದಾರಲ್ಲ
ಬೇಜಾನ್
ಸುಮಾರು ಸರಿ ಬಿದ್ದವ್ರೆ.
ನೋಡಿ, ಇಲ್ಲೂ ಅಷ್ಟೇನೆ, ಇಲ್ಲಿ ಹಾಕಿ ನೋಡಿ, ಇದೆಯಾ ಇದೆ.
ಬಿದ್ದಿದ್ದಾರೆ ಸರ್, ಬೇಜಾನ್ ಬಿದ್ದಿದ್ದಾರೆ. ಹಾ, ಅದೇ ಅಂಶಲ್ಲಿ ಬಿದ್ದಿರೋದು ಸರ್.
ಅಲ್ಲೂ ಇಲ್ಲೂ ಅಷ್ಟೇ ಸರ್.
ಹಾಂ, ಅದೇನು ವರ್ಕ್ ಆಗ್ತಿಲ್ಲ ಅಂತ ಕಾಣುತ್ತೆ ಲೈಟಿಂಗ್ ಅದು.
ಆ ಪ್ಲಾಟ್ ಅಂಶಲ್ಲೇ ಬಿದ್ದಿದ್ದಾರೆ ಅಂದ್ರೆ ಲೈಟಿಂಗ್ ಏನಿಲ್ಲ,
ಅವೇನು ವರ್ಕ್ ಆಗ್ತಿಲ್ಲ, ಸುಮ್ಮನೆ ಎಲ್ಲ ಹಳೆ ಕಿತ್ಕೊಂಡ್ಬಂದು ಹಾಕ್ಬಿಟ್ರೆ ಅದೇನು ಪ್ರಯೋಜನ ಇಲ್ಲ. ಅವು
ಹಾಂ ಹಾಂ ಹಾಂ
ಕಾಣಿಸಲ್ಲ ಸರ್,
ಅದೇನು ಗೊತ್ತಾನೆ ಐತಿಲ್ಲ. ಈಗ ನೋಡಿ ಅಲ್ಲಿ
ಹಾಂ ಹಾಂ, ಬ್ಲಿಂಕ್.
ದೂರದಿಂದ ಕಾಣ್ಸೋದೇ ಇಲ್ಲ ಅದು.
ಮೆಳ್ಳಳ್ಳಿ ಹತ್ರ ಹಾಕಿದರೆ ಆ ರೀತಿ ಫುಟ್ಪಾತ್ಗೆ ಹಾಕ್ಬೇಕು, ಆ ಕಡೆ ಸೈಡ್ಗೆ ಹಾಕ್ಬೇಕು, ಬಂದವ್ರಿಗೆ ಅದು ಹಂಸ ಅಂತ ಕಾಣಬೇಕು.
ಹಾಂ ಹ್ಞೂ ಹ್ಞೂ ಹ್ಞೂ
ಹಾಗೆ ಅವಾಯ್ಡ್ ಮಾಡ್ಕೊತಾರೆ ಗಾಡಿಯವರು.
ಮತ್ತೆ ಪಲ್ಕ
ಹೌದು,
ಇಲ್ಲಾಂದ್ರೆ ಹೊಸೂರು ಬಂದ್ರೆ ರೋಡ್ ಗೊತ್ತಾಗಲ್ಲ, ಬೀಳ್ತಾರೆ.
ಹಾಕ್ಬೇಕು, ಅಂಶಿದೆ ಅಂತ ಪಲ್ಕ ಹಾಕ್.
thank you. ನೋಡಿ ಇಲ್ಲಿ 12 ವೀಲುಗಳೆಲ್ಲ ಹೋಗುತ್ತೆ, ಹೈವೇ ಇದು. ಎಂಥ ತಾರ ಹಾಕೋರು ನೋಡಿ ಪುಣ್ಯಾತ್ಮರು. ಹಾಂ, ಇವ್ರಿಗೆಲ್ಲ ಬಿಲ್ ಮಾಡಿ ನಮ್ಮ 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 ದುಡ್ಡ ಯಾಕ್ರಿ ವೇಸ್ಟ್ ಮಾಡ್ತಾಯಿದ್ರಿ? ಹಾಂ, ಅಂತಂಥ ದೊಡ್ಡ ಹೈವೇ ಇದು. ಆಯಿತಾ, ರಾಜ್ಯ ಹೆದ್ದಾರಿ, ಮೈಸೂರು ಟು ಕನಕಪುರ ರೋಡು, ಬೆಂಗಳೂರು.